ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮೂವತ್ತು ವರ್ಷದ ಹಳೆ ಬೋರ್ವೆಲ್ಲು ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ತಾಯಿದ್ದೀವಿ. ಯಾಕಪ್ಪ ಅಂದರೆ ಬೋರ್ವೆಲ್ಲಲ್ಲಿ ನೀರಾಯ್ತೋ ಇಲ್ವೋ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೋಸ್ಕರ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸ್ತಾ ಇದ್ದಾರೆ. ಇದ್ರ ಒಳಗಡೆ ಇನ್ನೊಂದು ಮೋಟ್ರು ಬಿದ್ದೋಗಿತ್ತಂತೆ, ಅವಾಗಿಂದ ಸ್ಟಾಪ್ ಮಾಡಿ ಮೋಟ್ರೇ ಬಿಟ್ಟಿಲ್ಲ ಇವರು. ನಮಗೆ ಎರಡು ಎಚ್ ಪಿಗೆ ನೀರಾದರೆ ಸಾಕು ಅಂದ್ಬಿಟ್ಟು ಈ ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸ್ತಾ ಇದ್ದಾರೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಈ ಬೋರ್ವೆಲಲ್ಲಿ ಎಷ್ಟು ಎಳೆಗಳಿವೆ, ಎಷ್ಟು ಡ್ರೈ ಗ್ಯಾಪ್ಗಳಿವೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಮೂವತ್ತು ವರ್ಷದ ಕೇಸಿಂಗು ಒಂಚೂರು ಡ್ಯಾಮೇಜ್ ಆಗಿಲ್ಲ, ಚೆನ್ನಾಗಿದೆ. ಮೋಟ್ರ್ ಇದ್ರ ಒಳಗಡೆ ಬಿಟ್ಕೋಬೋದು. ಇಪ್ಪತ್ತಡಿ ಕೇಸಿಂಗ್ ಹಾಕಿದ್ದಾರೆ. ಫ್ರೆಂಡ್ಸ್, ಈ ಕೇಸಿಂಗ್ ಬಂದ್ಬಿಟ್ಟು ಆರು ಇಂಚ್ ಕೇಸಿಂಗು. ಇದ್ರ ಒಳಗಡೆ ವಿ ಫೈವ್ ಮೋಟ್ರು ಬಿಟ್ಕೋಬೋದು ಹೊರ್ತು ವಿ ಸಿಕ್ಸ್ ಮೋಟ್ರು ಬಿಡೋಕ್ಕಾಗಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ವಿ ಸಿಕ್ಸ್ ಮೋಟ್ರುಗಳು ಒಳಗಡೆ ಹೋಗ್ತಾ ಹೋಗ್ತಾ ಕೇಬಲ್ ಉಜ್ಜೋಗೋ ಚಾನ್ಸ್ ಇರುತ್ತೆ, ಮೋಟ್ರು ಉಜ್ಕೊಂಡು ಹೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರನೇ ವಿ ಫೈವ್ ಮೋಟ್ರು ಬಿಟ್ಟಿದ್ದಾರೆ. ಇಲ್ಲಾಂದರೆ ವಿ ಸಿಕ್ಸ್ ಮೋಟ್ರು ಬಿಟ್ಕೋಬೋದು ಆರು ಇಂಚ್ ಬೋರ್ವೆಲಲ್ಲಿ. ಈ ಬೋರ್ವೆಲಲ್ಲಿ ಇವರು ಮೂರು ಎಚ್ ಪಿ ಇಲ್ಲ ಎರಡು ಎಚ್ ಪಿ ಹಾಕೋತೀವಿ ಅಂದರು. ನಾವು ಆವಾಗ ಹೇಳಿದ್ದೀವಿ ಇವರಿಗೆ ಎರಡು ಎಚ್ ಪಿ ಮೋಟ್ರ್ ಹಾಕ್ಕೊಳ್ಳಿ, ಕಂಟಿನ್ಯೂ ನೀರು ಬರುತ್ತೆ. ಮತ್ತು ನಿಮಗೆ ಏನಪ್ಪ ಅಂದರೆ ಬರೀ ನೂರ ಐವತ್ತಡಿ ಬೋರ್ವೆಲ್ ಇರೋದ್ರಿಂದ ನೀವು ಎರಡು ಎಚ್ ಪಿ ಮೋಟ್ರ್ ಹಾಕ್ಕೊಂಡ್ರೆ ನೀರು ಒಂದೂವರೆ ಇಂಚ್ ನೀರು ಬರುತ್ತೆ ಆಚೆ. ನೋಡ್ಬೋದು ಫ್ರೆಂಡ್ಸ್, ಇದು ಡ್ರೈ ಗ್ಯಾಪು. ಇದು ಮಳೆಗಾಲದಲ್ಲಿ ನೀರಾಗುತ್ತೆ ಇವ್ರ ಬೋರ್ವೆಲಲ್ಲಿ. ಮೂವತ್ತೆರಡು ಅಡಿಗೆ ಇದೇ ಡ್ರೈ ಗ್ಯಾಪು. ಇನ್ನು ಅದ್ರ ಒಂದು ಕೆಳಗಡೆ ಒಂದು ಡ್ರೈ ಗ್ಯಾಪ್ ಇದೆ, ಅದರಲ್ಲೂ ನೀರು ಬರುತ್ತೆ. ಅದೇ ಮಳೆಗಾಲದಲ್ಲಿ, ಇವಾಗಲ್ಲ, ಮಳೆಗಾಲದಲ್ಲಿ ಪಕ್ಕಾ ನೀರಾಗುತ್ತೆ ಇದರಲ್ಲಿ. ನೋಡ್ಬೋದು ಫ್ರೆಂಡ್ಸ್, ಈ ಡ್ರೈ ಗ್ಯಾಪಲ್ಲಂತೂ ನೀರು ಬರಲ್ಲ. ನೋಡಿ, ಈ ಡ್ರೈ ಗ್ಯಾಪಲ್ಲ, ಇದು ಸುಮ್ಮನೆ ಮಣ್ಣು ಕುಸಿದೋಗಿರೋದು, ಇದು ಡ್ರೈ ಗ್ಯಾಪ್ ಅಲ್ಲ, ಸರಿನಾ? ಮೇಲ್ಗಡೆಯಿಂದ ನೀರು ಬಿದ್ದು ಬಿದ್ದು ಇದು ಕೊರ್ದು ಈ ರೀತಿ ಆಗಿರೋದು. ಗ್ಯಾಪು ಓಪನೇ ಆಗಿಲ್ಲ, ಅದು ಮೇಲ್ಗಡೆಯಿಂದ ಮಣ್ಣು ಕುಸಿದೋಗಿರೋದು ಒಳಗಡೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲೊಂದು ಡ್ರೈ ಗ್ಯಾಪ್ ತೋರಿಸ್ತೀನಿ. ಈ ಡ್ರೈ ಗ್ಯಾಪಲ್ಲೂ ನೀರಾಗುತ್ತೆ. ತುಂಬ ದಿನದಿಂದ ನೀರು ಬಂದು ಆ ರೀತಿ ಆಗಿರೋದು. ಮತ್ತು ಮಳೆಗಾಲದಲ್ಲಿ ಈ ಬೋರ್ವೆಲಲ್ಲಿ ಮೇಲ್ಗಡೆವರೆಗೂ ನೀರು ಬರುತ್ತೆ. ಅಷ್ಟೊಂದು ಡ್ರೈ ಗ್ಯಾಪ್ಗಳಿವೆ, ಸರಿನಾ? ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ಬೋದು ಫ್ರೆಂಡ್ಸ್, ಅರವತ್ತ ಐದು ಅಡಿಗೆ ನೀರು ಸ್ಟಾಕ್ ಇದೆ.